ಪೂರ್ಣವಾಗಿ ಗೊತ್ತಾಗ್ತದೆ ಇದು ಸೊಸೈಟಿ ಮಾಲು ಅಂತ, ಗೌರ್ಮೆಂಟ್ ಮಾಲು, ಮಕ್ಕಳು ಅಕ್ಕಿ.
ಎಷ್ಟೋ ತಿಂಗಳುಗಳು ಅಕ್ಕಿ ಇಲ್ಲ ಅಂತ ಹೇಳ್ಬಿಟ್ಟು ಅಕ್ಕಿ ಬದಲು ಹಣ ಕೊಡ್ತಾ ಇತ್ತು. ಈಗ ಅಕ್ಕಿ ಎಲ್ಲಿ ಹೋಗ್ತಿದೆ ಅಂತ ಕೇಳಿದ್ರೆ ಇಲ್ಲೇ ಇದೆ ನೋಡಿ, ಪ್ರೆಸೆಂಟ್ ಇಲ್ಲೇ ಕಾಣಿಸ್ತಾ ಇದೆ. ಈ ರೀತಿ ಅಕ್ರಮವಾಗಿ ನಡೆಸ್ಕೊಂತ ಹೋಗ್ತಿದ್ರೆ ಜನರಿಗೆ ಅವಶ್ಯಕತೆ ಇರೋರಿಗೆ ಅಕ್ಕಿ ಎಲ್ಲಿ ತಲುಪುತ್ತೆ?
ಅಕ್ರಮವಾಗಿ ಡೈಲಿ ನಡೀತಿದೆ, ಇವತ್ತು ಒಂದ್ ದಿವಸದಲ್ಲ ಇದು. ಫುಡ್ ಇನ್ಸ್ಪೆಕ್ಟರ್ಗೆ ಆಗಲಿ ಮತ್ತೆ ಅವ್ರ ಸಂಬಂಧಪಟ್ಟ ಅಧಿಕಾರಿಗಳಿಗಾಗಲಿ ಯಾರಿಗೂ ಎಲ್ಲ ಗೊತ್ತಿದ್ರು ಕಣ್ಣು ಮುಚ್ಕೊಂಡು ಸುಮ್ಮನಿದ್ದಾರೆ.
ಭ್ರಷ್ಟಾಚಾರ, ಭ್ರಷ್ಟಾಚಾರ, ಭ್ರಷ್ಟಾಚಾರ. Chikkamagaluru ಆಹಾರ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ. ಬಡವರು ತಿನ್ನೋ ಅನ್ನಕ್ಕೂ ಕಲ್ಲು ಹಾಕ್ತಾ ಇರೋ ಆಹಾರ ಇಲಾಖೆ. ನ್ಯಾಯಬೆಲೆ ಅಂಗಡಿಗೆ ಸಪ್ಲೈ ಆಗ್ಬೇಕಾಗಿದ್ದ ಅಕ್ಕಿ ಕಾಳಸಂತೆಗೆ ಮಧ್ಯವರ್ತಿಗಳ ಮೂಲಕ ಬೇರೆಡೆ ಸಾಗಿಸುವ ಅಧಿಕಾರಿಗಳು. ಲಾರಿಯಲ್ಲಿ ಕದ್ದು ಸಾಗಿಸ್ತಾ ಇದ್ದಾಗ ಸಿಕ್ಕಿಬಿದ್ದ ಖದೀಮರು. ಒಂದೊಂದು ಲಾರಿಯಲ್ಲೂ ಲಕ್ಷಾಂತರ ಹಣ ಗುಳುಂ. ಬಡವರಿಗೆ ಅಕ್ಕಿ ನೀಡದೆ ಬೇರೆಡೆಗೆ ಸಾಗಿಸೋ ಅಧಿಕಾರಿಗಳು. ಭ್ರಷ್ಟಕೂಟವನ್ನ ಬಯಲು ಮಾಡ್ತಾ ಇದೆ public impact. Chikkamagaluru ಆಹಾರ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ. ಬಡವರು ತಿನ್ನುವಂತ ಅನ್ನಕ್ಕೂ ಕೂಡ ಕನ್ನ ಹಾಕ್ತಾ ಇದ್ದಾರೆ ಆರೋಗ್ಯ ಇಲಾಖೆ ಅಧಿಕಾರಿಗಳು. ನ್ಯಾಯಬೆಲೆ ಅಂಗಡಿಗೆ ಸಪ್ಲೈ ಆಗ್ಬೇಕಾಗಿದ್ದಂಥ ಅಕ್ಕಿಯನ್ನ ಕಾಳ ಸಂತೆಗೆ ಕೊಡ್ತಾ ಇದ್ದಾರೆ. ಮಧ್ಯವರ್ತಿಗಳ ಮೂಲಕ ಬೇರೆಡೆಗೆ ಸಾಗಿಸ್ತಾ ಇದ್ದಾರೆ ಅಧಿಕಾರಿಗಳು. ಲಾರಿಯಲ್ಲಿ ಕದ್ದು ಮುಚ್ಚಿ ಸಾಗಿಸ್ತಾ ಇದ್ದಾಗ ಇದೀಗ ಖದೀಮರು ಸಿಕ್ಕಿಬಿದ್ದಿದ್ದಾರೆ. ಒಂದೊಂದು ಲಾರಿಯಲ್ಲೂ ಲಕ್ಷಾಂತರ ರೂಪಾಯಿ ಹಣವನ್ನ ಅಧಿಕಾರಿಗಳು ಗುಳುಂ ಮಾಡಿದ್ದಾರೆ. ಬಡವರಿಗೆ ಅಕ್ಕಿಯನ್ನ ನೀಡದೆ ಬೇರೆ ಕಡೆ ಸಾಗಿಸಿದ್ದಾರೆ ಅಧಿಕಾರಿಗಳು. ಈ ಭ್ರಷ್ಟ ಕೂಟವನ್ನ ನಿಮ್ಮ public impact ಬಯಲು ಮಾಡಿದೆ. Chikkamagaluru ಇನಲ್ಲಿ ಹಳ್ಳ ಹಿಡಿದಿರುವ ಆಡಳಿತ ವ್ಯವಸ್ಥೆ. ಪ್ರತಿಯೊಂದು ಇಲಾಖೆಯಲ್ಲೂ ಬ್ರಹ್ಮಾಂಡ ಭ್ರಷ್ಟಾಚಾರ. ಹೇಳೋರಿಲ್ಲ, ಕೇಳೋರಿಲ್ಲ, ಬಡವರ ಕಷ್ಟ ಲೆಕ್ಕಕ್ಕೆ ಇಲ್ಲ. ಏನ್ ಮಾಡ್ತಾ ಇದೆ ಜಿಲ್ಲಾಡಳಿತ? ಜನಪ್ರತಿನಿಧಿಗಳು ಫುಲ್ ಸೈಲೆಂಟ್. ಎರಡು ತಿಂಗಳ ಹಿಂದೆಯೇ ಮೆಸ್ಕಾಂ ಕಳ್ಳಾಟ ಬಯಲು. ಕಳ್ಳಾಟ ಬಯಲು ಮಾಡಿದ್ರು ಡಿಸಿ ಮೌನ. ಕದ್ದ ಮಾಲು ಸಾಗಿಸುವಾಗ ಸಿಕ್ಕಿಬಿದ್ದಿದ್ದ ಸಿಬ್ಬಂದಿ. ಇದೀಗ ಆಹಾರ ಇಲಾಖೆಯಲ್ಲೂ ಗೋಲ್ಮಾಲ್. ಬಡವರ ರಕ್ತ ಹೀರಿ ಐಷಾರಾಮಿ ಜೀವನ ಮಾಡ್ತಾ ಇರೋ ಅಧಿಕಾರಿಗಳು. ಆಹಾರ ಸಚಿವರೇ, ನೀವಾದ್ರೂ ಕ್ರಮ ಕೈಗೊಳ್ತೀರಾ? Chikkamagaluru ಇನಲ್ಲಿ ಆಡಳಿತ ವ್ಯವಸ್ಥೆ ಹಳ್ಳ ಹಿಡಿದು ಹೋಗಿದೆ. ಇದಕ್ಕೆ ಸಾಕಷ್ಟು ಉದಾಹರಣೆಗಳು ಸಿಗ್ತಾ ಹೋಗುತ್ತೆ. ಪ್ರತಿಯೊಂದು ಇಲಾಖೆಯಲ್ಲೂ ಬ್ರಹ್ಮಾಂಡ ಭ್ರಷ್ಟಾಚಾರವೇ ನಡೆದು ಹೋಗ್ತಾ ಇದೆ. ಯಾರು ಕೂಡ ಪ್ರಶ್ನೆ ಮಾಡೋರೇ ಇಲ್ಲ ಅನ್ನೋ ಹಾಗಾಗಿದೆ. ಬಡವರ ಕಷ್ಟ ಲೆಕ್ಕಕ್ಕೆ ಇಲ್ಲ ಅನ್ನೋ ತರ ವಾತಾವರಣ ನಿರ್ಮಾಣವಾಗಿದೆ. ಎಷ್ಟೆಲ್ಲ ಭ್ರಷ್ಟಾಚಾರ ಆಗ್ತಾ ಇದ್ರು ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ? ಜನಪ್ರತಿನಿಧಿಗಳು ಯಾಕೆ ಫುಲ್ ಸೈಲೆಂಟ್ ಆಗಿದ್ದಾರೆ ಅಂತ ಜನ ಪ್ರಶ್ನೆ ಮಾಡುವಂತಾಗಿದೆ. ಎರಡು ತಿಂಗಳ ಹಿಂದೆ ಮೆಸ್ಕಾಂ ಕಳ್ಳಾಟವನ್ನ ಬಯಲು ಮಾಡಲಾಗಿತ್ತು. ಇಷ್ಟೆಲ್ಲ ಆದ್ರೂ ಕೂಡ ಜಿಲ್ಲಾಧಿಕಾರಿ ಮಾತ್ರ ಮೌನವನ್ನ ವಹಿಸಿದ್ದಾರೆ ಯಾಕೆ ಅನ್ನೋದು ಎಲ್ಲರ ಪ್ರಶ್ನೆ. ಕದ್ದ ಮಾಲನ್ನ ಸಾಗಿಸುವಾಗ ಸಿಬ್ಬಂದಿ ಸಿಕ್ಕಿ ಬಿದ್ದಿದ್ದಾರೆ. ಇದೀಗ ಅದೇ ರೀತಿಯಾದಂತಹ ಘಟನೆ ಆಹಾರ ಇಲಾಖೆಯಲ್ಲೂ ಆಗಿದೆ. ಮೆಸ್ಕಾಂನಲ್ಲಿ ಯಾವ ರೀತಿ ನಡೆದಿತ್ತೋ ಅದೇ ರೀತಿಯಾದಂತಹ ಘಟನೆ ಇಲ್ಲೂ ಕೂಡ ರಿಪೀಟ್ ಆಗಿದೆ. ಬಡವರ ರಕ್ತ ಹೀರಿ ಐಷಾರಾಮಿ ಜೀವನವನ್ನ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಆದ್ರೆ ಬಡವರ ಕಷ್ಟ ಲೆಕ್ಕಕ್ಕೆ ಇಲ್ಲ, ಅವರ ಕಷ್ಟವನ್ನ ಕೇಳೋರೇ ಇಲ್ಲ ಅನ್ನೋ ಹಾಗಾಗಿದೆ. ಆಹಾರ ಸಚಿವರೇ, ನೀವಾದ್ರೂ ಇನ್ನು ಕ್ರಮ ಕೈಗೊಳ್ತೀರಾ ಅನ್ನೋದು ನಿಮ್ಮನ್ನ ಸದ್ಯಕ್ಕೆ ಜನ ಮಾಡ್ತಾ ಇರುವಂತಹ ಪ್ರಶ್ನೆ.
ಈಗ ನಿನ್ನೆ ದಿನಾಂಕ ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಹತ್ತು ಗಂಟೆ ಸುಮಾರಿಗೆ ನಮಗೆ ರಾತ್ರಿ ಈ ರೀತಿ ಅಕ್ರಮ ಅಕ್ಕಿ ದಾಸ್ತಾನು Chikkamagaluru ನಗರದಲ್ಲಿ ಸಾಗಾಣಿಕೆ ಮಾಡ್ತಾಯಿದ್ದಾರೆ ಅಂತ ಮಾಹಿತಿ ಬಂದು ಬಂದಿದೆ. ಅದ್ರ ಮೇರೆಗೆ ನಾನು ಅಲ್ಲಿಂದ ಬಂದು ಪರಿಶೀಲಿಸಲಾಗಿ ಲಾರಿ ಮಾತ್ರ ಇತ್ತು. ಲಾರಿಲಿದ್ದ ದಾಸ್ತಾನನ್ನ ನಮ್ಮ ಪೊಲೀಸ್ ಇಲಾಖೆ ಸಿಬ್ಬಂದಿಯವರು ಹೋಗಿ ಮಾಹಿತಿ ಅವ್ರಿಗೆ ತಿಳಿಸಿ ಸರ್ಕಾರದ ವಿವಿಧ ಯೋಜನೆಗಳಿಗೆ ಸಂಬಂಧಿಸಿದಿರ್ಬೋದು ಅಂತೇಳಿ ಮೇಲ್ನೋಟ ಕಂಡು ಬಂದಿರೋದ್ರಿಂದ ಎಫ್ ಐ ಆರ್ ದಾಖಲು ದಾಖಲು ಮಾಡ್ಕೊಂಡು ತನಿಖೆ ಮಾಡಬೇಕು ಅಂತೇಳಿ ನಾನು ಎಫ್ ಐ ಆರ್ ದಾಖಲಿಸಿದ್ದೀನಿ. ಅದರಂತೆ ಮುಂದಿನ ಕ್ರಮ ಅವ್ರು ವಹಿಸ್ತಾರೆ.
ಮತ್ತು ಅಕ್ರಮವಾಗಿ ಡೈಲಿ ನಡೀತಿದೆ, ಇವತ್ತು ಒಂದು ದಿವಸದಲ್ಲ ಇದು. ಫುಡ್ ಇನ್ಸ್ಪೆಕ್ಟ್ರಿಗೆ ಆಗಲಿ ಮತ್ತು ಅವ್ರ ಸಂಬಂಧಪಟ್ಟ ಅಧಿಕಾರಿಗಳಿಗಾಗಲಿ ಯಾರಿಗೂ ಎಲ್ಲ ಗೊತ್ತಿದ್ರು ಕಣ್ಣು ಮುಚ್ಕೊಂಡು ಸುಮ್ಮನಿದ್ದಾರೆ. ಇದು ಕಣ್ಣು ಮುಚ್ಕೊಂಡು ಸುಮ್ಮನಿರೋದೆ, ಎಲ್ಲ ರೋಡಲ್ಲೇ ಹೋಗ್ತಾ ಇರೋದು, ಏನು ಪ್ಲೇಟಲ್ಲಿ ಹೋಗ್ತಿಲ್ಲ. ಯಾಕೆ ಸುಮ್ಮನಿದ್ದಾರೆ ಅಂತ ಗೊತ್ತಿಲ್ಲ. ಅದನ್ನು ಕ್ರಮ ತಗೊಂಡು ನೀವು ಏನು ಮೇಲಧಿಕಾರಿಗಳಿಗೆ ತಲುಪಿಸಬೇಕಾಗತ್ತ ಮಾನ್ಯತೆ ಪಡ್ತೈತಿ. ರೆಸ್ಪಾನ್ಸ್ ಮಾಡಿಲ್ಲ ಅವರು, ರೆಸ್ಪಾನ್ಸ್ ಮಾಡಿಲ್ಲ. ನಾನು ಅಲ್ಲಿದ್ದೀನಿ, ಗಾಡಿ ಹಿಡೀರಿ, ಗಾಡಿ ಹಿಡ್ರೆ ನಮ್ಮ ಪ್ರಾಣ ಒತ್ತಿಟ್ಟು ಹಿಡಿಬೇಕು. ಇವ್ರು ಗಾಡಿ ಮೇಲ್ಗಡೆ ಹತ್ಸಿದ್ರೆ ನಾವು ಎಲ್ಲಿಂದ ಹೋಗ್ಬೇಕು? ನಮ್ಮ ಹೆಂಡತಿ ಮಕ್ಳಿಗೆ ಯಾರಾಗರು? ಇಡೀ ಮಾರ್ಕೆಟ್ ರೋಡಲ್ಲಿ ಮತ್ತು ಈ ಗುರುನಾಥ ಥಿಯೇಟ್ರ್ ಹತ್ರ ಎಲ್ಲ ಇದು ಅಕ್ರಮವಾಗಿ ಅಕ್ಕಿ ಹೋಗ್ತಾ ಇದೆ. ಯಾರೂ ಆಕ್ಷನ್ ತಾಂತಿಲ್ಲ. ನಮ್ಮ ಎಮ್ ಎಲ್ ಎ ಸಾಹೇಬ್ರಿಗೂ ಸಮೇತ ಗೊತ್ತಿರ್ಬೋದೋ ಗೊತ್ತಿಲ್ಲ ಗೊತ್ತಿಲ್ಲ ಅದು ಕಣ್ಣು ಮುಚ್ಕೊಂಡು ಸುಮ್ಮನಿದ್ದಾರೆ. ಬಡ ಮಕ್ಕಳು ತಿನ್ನೋ ಅಂಥ ಅಕ್ಕಿ ಇದು. ಬೇರೆಯವರಾದರೆ ಬಿಡಿ, ಏನೋ ಅವ್ರು ಏನೋ ಮಾಡ್ಕೊತಾರೆ. ಬಡ ಮಕ್ಕಳೊಂದಿಗೆ ಮೋಸ ಮಾಡಿ ಯಾರೂ ಉದ್ಧಾರ ಆಗಲ್ಲ. ಅವ್ರು ಕೇಳಿದ್ಕೆ ಏನಂದರು, ನಾವು ಸಂತೆಯಿಂದ ತಂದಿರೋದು, ರೈತರು ತಂದು ಕೊಟ್ಟರು. ಇಲ್ಲಿ ಯಾವುದಿದೆ ರೈತರು ಯಾವ ಹೊಳೆ ಮಾಡಿಟ್ಟಿದ್ದಾರೆ ರೈತರು ಬೆಳೆದು ಅಕ್ಕಿ ತಂದು ಕೊಡೋಕ್ಕೆ? ಯಾವ ಭತ್ತದ ಮಿಲ್ಲಿದೆ ಇದು? ಈಗ ಭತ್ತದ ಮಿಲ್ಲಿದೆ, ಗಂಗಾವತಿ ಸೈಡ್ ಹೋದರೆ ಎಲ್ಲ ಹೊಸಪೇಟೆ ಸೈಡ್ ಹೋದರೆ ಭತ್ತದ ಮಿಲ್ಲಿದೆ, ಅದು ಮಾಡೋದು ಮಾಡ್ತಾರೆ. ಇಲ್ಲಿ ಯಾವುದು ಇಲ್ವಲ್ಲ. ಇದು ಅಂದರೆ ಪೂರ್ಣವಾಗಿ ಗೊತ್ತಾಗ್ತದೆ ಇದು ಸೊಸೈಟಿ ಮಾಲು ಅಂತ, ಗೌರ್ಮೆಂಟ್ ಮಾಲು, ಮಕ್ಕಳು ಅಕ್ಕಿ.
ಅಕ್ರಮವಾಗಿ ಅಕ್ಕಿ ಸಾಗಾಣಿಕೆ ನಾವು ಮುಂಚೆ ಕೇಳ್ತಾ ಇದ್ವಿ, ಈ ಕಣ್ಮುಂದೆ ನೋಡ್ತಾ ಇದ್ದೀವಿ ಪ್ರೆಸೆಂಟಲ್ಲಿ. ಬಿ ಪಿ ಎಲ್ ಕಾರ್ಡುದಾರರಿಗೆ ಎಷ್ಟೋ ಜನಕ್ಕೆ ಅಕ್ಕಿನೇ ಸಿಗ್ತಿರೋದಿಲ್ಲ. ಈವನ್ ಈಗ ನಮ್ಮ ಸರ್ಕಾರನೇ ಲಾಸ್ಟಿಗೊಂದು ಎಷ್ಟೋ ತಿಂಗಳುಗಳು ಅಕ್ಕಿ ಇಲ್ಲ ಅಂತ ಹೇಳ್ಬಿಟ್ಟು ಅಕ್ಕಿ ಬದಲು ಹಣ ಕೊಡ್ತಾ ಇತ್ತು. ಈಗ ಅಕ್ಕಿ ಎಲ್ಲಿ ಹೋಗ್ತಿದೆ ಅಂತ ಕೇಳಿದರೆ ಇಲ್ಲೇ ಇದೆ ನೋಡಿ, ಪ್ರೆಸೆಂಟ್ ಇಲ್ಲೇ ಕಾಣಿಸ್ತಾ ಇದೆ. ಈ ರೀತಿ ಅಕ್ರಮವಾಗಿ ನಡೆಸ್ಕೊಳ್ತಾ ಹೋಗ್ತಿದ್ರೆ ಜನರಿಗೆ ಅವಶ್ಯಕತೆ ಇರೋರಿಗೆ ಅಕ್ಕಿ ಎಲ್ಲಿ ತಲುಪುತ್ತೆ? ಸೊ ಇದ್ರ ವಿರುದ್ಧ ನಮ್ಮ ಅಧಿಕಾರಿಗಳು ಈಗ ನಿನ್ನೆ ಹೇಳಿದ ತಕ್ಷಣನೇ ಇವತ್ತು ಬೆಳಗ್ಗೆ ಎಲ್ಲ ಸ್ಪಂದಿಸಿ ಅದನ್ನು ಆನ್ ಟೈಮಲ್ಲಿ ಸೀಸ್ ಮಾಡಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಇದೇ ಥರ ಪ್ರತಿಯೊಬ್ಬರು ಜನರಿಂದನೇ ಆ್ಯಕ್ಚುಲಿ ಇದು ಅಕ್ಕಿ ವ್ಯವಹಾರ ಕಳ್ಸಾಗಾಣಿಕೆ ಏನಿದೆ ಇದಕ್ಕೆ ಮೂಲ ಬಂದ್ಬಿಟ್ಟು ನಮ್ಮ ಜನಗಳೇ. ಯಾಕೆಂದರೆ ಜನಗಳು ಮಾರಿಲ್ಲ ಅಂತ ಹೇಳಿದರೆ ಇದು ಈ ರೀತಿಯ ಅವ್ಯವಸ್ಥೆಗಳು ಪರ್ಚೇಸ್ ಮಾಡೋರು ಕೂಡ ಇರೋದಿಲ್ಲ, ಈವನ್ ಅದು ತಗೊಳ್ಳೋರು ಕೂಡ ಇರೋದಿಲ್ಲ. ಇದಕ್ಕೆ ಬ್ರೇಕ್ ಹಾಕಬೇಕು ಅಂದರೆ ಜನಗಳು ಫಸ್ಟು ಬುದ್ಧಿವಂತಿಕೆ ಕಲ್ತ್ಕೊಂಡ್ಬಿಟ್ಟು ಆ ರೀತಿ ವ್ಯವಹಾರಗಳನ್ನ ಮಾಡದೇ ಇರೋ ಮಾಡದೇ ರೀತಿ ಬೇಕಾದ್ರೆ ಅನಾಥಾಶ್ರಮಕ್ಕೆ ಇಲ್ಲಿಗೆ ದಾನ ಕೊಡಲಿ, ಬೇಜಾರಿಲ್ಲ. ಈ ರೀತಿ ಮಾರಾಟ ಮಾಡೋದನ್ನು ಸ್ಟಾಪ್ ಮಾಡಬೇಕು. ಅದೇ ರೀತಿ ಸರ್ಕಾರ ಬಿ ಪಿ ಎಲ್ ದಾರರಿಗೆ ಮಾತ್ರ ಕರೆಕ್ಟಾಗಿ ಅಕ್ಕಿಗಳನ್ನ ವ್ಯವಸ್ಥೆ ಮಾಡಿ ಕೊಡಬೇಕು. ಇಲ್ಲ ಅಂತ ಈಗ ಕಾರ್ಡ್ದಾರರುಗಳು ಏನೋ ರಿಜೆಕ್ಟ್ ಮಾಡ್ತಾ ಹೋಗ್ತಿದ್ದಾರೆ ಬಿ ಪಿ ಎಲ್ ಕಾರ್ಡ್ಗಳನ್ನ. ಅದನ್ನು ಆದಷ್ಟು ಬೇಗ ಸೈಂಟಿಫಿಕಲಿ ಅದನ್ನು ಪ್ರಾ ಇದು ಆರಾಮಾಗಿ ಮಾಡ್ಕೊಳ್ತಾ ಹೋಗ್ಬೋದು. ಯಾರು ಎ ಪಿ ಎಲ್ ಕಾರ್ಡ್ದಾರರು ಯಾರು, ಬಿ ಪಿ ಎಲ್ ಕಾರ್ಡ್ದಾರರು ಯಾರು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಫೈಂಡ್ ಔಟ್ ಮಾಡಿಬಿಟ್ಟು ಕರೆಕ್ಟಾಗಿರೋವಂಥವ್ರಿಗೆ, ಅವಶ್ಯಕತೆ ಇರೋವಂಥವ್ರಿಗೆ ಅಕ್ಕಿ ಆ, ಸೌಲಭ್ಯಗಳನ್ನ, ಸರ್ಕಾರಿ ಸೌಲಭ್ಯಗಳನ್ನ ತಲುಪಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಕೇಳ್ಕೊಡ್ತೇನೆ. Thank you.
ನಮಸ್ತೆ ಕಾಫಿ ನಾಡು. ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer L E D, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ L G best shop, M G road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.